ನಮಸ್ಕಾರ ವೀಕ್ಷಕರೇ, ಇವತ್ತು ನಾವ್ ಹೇಳ್ತಾ ಇರುವಂತಹ ಕತೆ ಯಾವ ಪತ್ತೇದಾರ್ ಕತೆಗೂ ಕೂಡ ಕಡಿಮೆ ಇಲ್ಲ. ಕಾರಣ, ಇವತ್ತಿನ ಕತೆಯಲ್ಲಿ ಒಬ್ಬ ಭೂಪ ಒಂದಲ್ಲ ಎರಡಲ್ಲ ಬರೋಬ್ಬರಿ ಮೂರು ಮದುವೆ ಹಾಕಿದ್ದಾನೆ. ಒಬ್ಬಾಕೆ ಮರಣ ಹೊಂದಿದ್ರೆ ಮತ್ತೊಬ್ಬ ಹೆಂಡತಿ ಈ ತರ ಸಹವಾಸವೇ ಸಾಕು ಅಂತ ಇವನ ಬಿಟ್ಟು ಓಡ್ ಹೋಗ್ಬಿಟ್ಟಿದ್ದಾಳೆ. ಮತ್ತೊಬ್ಬಾಕೆ ಕಥೆಯನ್ನ ಈತನೇ ಮುಗಿಸಿದ್ದಾನೆ. ಮುಗಿಸಿದ ಬಳಿಕ ಆ ಶವವನ್ನ ಪಾರ್ಸಲ್ ಅನ್ನೋ ರೀತಿಯಲ್ಲಿ ಬಸ್ಗೆ ಹಾಕ್ ಹೋಗಿದ್ದಾನೆ. ಈಗ ಇದೇ ಕೇಸ್ಗೆ ಸಂಬಂಧಪಟ್ಟಂತೆ ಆತನಿಗೆ ಜೀವಾವಧಿ ಶಿಕ್ಷೆ ಆದಾಗ ಆತ ನಾಪತ್ತೆಯಾಗಿದ್ದ. ಈಗ ಇಪ್ಪತ್ತ್ ಮೂರು ವರ್ಷಗಳ ಬಳಿಕ ಪೊಲೀಸರ ಕೈಗೆ ಆತ ತಗ್ಲಾಕೊಂಡಿದ್ದಾನೆ. ಎಲ್ಲಿ, ಯಾವಾಗ, ಹೇಗೆ, ಏನಿದು ಕಥೆ, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತೀವಿ. ಕೊನೆ ತನಕ ಮಿಸ್ ಮಾಡದೆ ನೋಡಿ. ಇವತ್ತು ನಾವ್ ಹೇಳ್ತಾ ಇರುವಂತಹ ಕಥೆಯ ವಿಲನ್ ಇವನೇ ನೋಡಿ, ಹನುಮಂತಪ್ಪ ಅಂತ. ಕೊಪ್ಪಳದ ಬಾದರ್ಲಿ ಗ್ರಾಮದವನು. ಇವನು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಿದ್ದ. ಹನುಮಂತಪ್ಪ ಮೊದಲ ಹೆಂಡತಿ ಅನಾರೋಗ್ಯದಿಂದ ಮೃತಪಟ್ಟಿರ್ತಾಳೆ. ಆಗ ಈ ಹನುಮಂತಪ್ಪನಿಗೆ ಮತ್ತೊಂದು ಮದುವೆ ಆಗಬೇಕು ಅನ್ನುವಂತ ಆಸೆ ಬರುತ್ತೆ. ಹಾಗಾಗಿ ಮತ್ತೊಂದು ಮದುವೆ ಕೂಡ ಆಗ್ತಾನೆ. ಈತ ಸುಮ್ನಿರಲ್ಲ, ಮದುವೆ ಆಗಿ ಸುಖ ಸಂಸಾರ ನಡೆಸಬೇಕಾದಂತಹ ಹನುಮಂತಪ್ಪ ರಾತ್ರಿ ಆದ್ರೆ ಸಾಕು ಕಂಠಪೂರ್ತಿ ಕುಡಿದು ತೂರಾಡ್ತಾ ಓಲಾಡ್ತಾ ಮನೆ ಸೇರಿ ನಂತರ ಮನೆಗೆ ಬಂದು ಆ ಹೆಂಡತಿಗೆ ಕೊಡಬಾರ್ದ ಕಷ್ಟ ಕೊಡ್ತಾ ಇದ್ದ, ಕಿರುಕುಳ ಕೊಡ್ತಾ ಇದ್ದ. ಆ ಹೆಂಡತಿ ಕೂಡ ಎಷ್ಟು ದಿನ ಅಂತ ಈತನ ಕಾಟ ಸಹಿಸ್ಕೋತಾಳೆ. ನೋಡೋವರೆಗೂ ನೋಡಿ ಸಾಕಪ್ಪ ಇವನ ಸಹವಾಸ, ಇವನ ಜೊತೆ ಸಂಸಾರ ಮಾಡಕ್ ಸಾಧ್ಯ ಇಲ್ಲ, ಜೀವನ ನಡೆಸೋದಕ್ಕಂತೂ ಸಾಧ್ಯನೇ ಇಲ್ಲ ಅಂತ ಈ ಹನುಮಂತಪ್ಪನನ್ನ ಬಿಟ್ಟು ಈ ಎರಡನೇ ಪತ್ನಿ ಓಡ್ ಹೋಗಿದ್ದಾಳೆ. ಈಗ ಇಬ್ಬರು ಹೆಂಡತಿಯರ ಕಥೆ ಇದಾದ್ರೆ ಹನುಮಂತಪ್ಪ ಅಷ್ಟಕ್ಕೆ ಸುಮ್ಮನಾಗಲ್ಲ. ಮತ್ತೊಮ್ಮೆ ಚಪಲ ಚನ್ನಿಗರಾಜನ ತರ ಮತ್ತೊಂದು ಮದುವೆ ಆಗಬೇಕು ಅಂತ ಆಸೆ. ಹಾಗಾಗಿ ಮತ್ತೊಂದು ಮದುವೆ ಆಗೋದಕ್ಕೆ ನಿರ್ಧಾರ ಮಾಡ್ತಾನೆ. ಆಗಲೇ ಮೂರನೇ ಮದುವೆ ಆಗಿದ್ದು ರೇಣುಕಮ್ಮ ಎಂಬ ಮಹಿಳೆಯನ್ನ. ಆಗಲೂ ಕೂಡ ಆಕೆನಾದ್ರೂ ಚೆನ್ನಾಗಿ ನೋಡ್ಕೊಂಡ ಆತ ಇಲ್ಲ, ಕಂಠಪೂರ್ತಿ ಕುಡಿದು ಬಂದು ಮತ್ತೆ ಆಕೆಗೂ ಕೂಡ ಕೊಡಬಾರ್ದು ಕಷ್ಟ ಕೊಡ್ತಾ ಇದ್ದ, ಕಿರುಕುಳ ಕೊಡ್ತಾ ಇದ್ದ. ಒಂದು ದಿನ ಇದೇ ರೀತಿ ಕುಡಿದು ಬಂದು ಆಕೆಯ ಕಥೆಯನ್ನ ಮುಗಿಸ್ಬಿಟ್ಟಿದ್ದಾನೆ. ಆ ಕಥೆಯನ್ನ ಮುಗಿಸಿ ಅಂದ್ರೆ ಆ ಮಹಿಳೆಯನ್ನ ಕೊಂದ ಬಳಿಕ ಆತ ಏನ್ ಮಾಡ್ದ? ಈ ರೀತಿ ರೇಣುಕಮ್ಮಾಳನ ಕಥೆಯನ್ನ ಮುಗಿಸಿದಂತಹ ಹನುಮಂತಪ್ಪ ಅಷ್ಟಕ್ಕೆ ಸುಮ್ಮನಾಗಲ್ಲ, ಆ ಶವವನ್ನ ಮೂಟೆ ಕಟ್ತಾನೆ. ಮೂಟೆ ಕಟ್ಟಿ K S R T C ಬಸ್ಗೆ ಪಾರ್ಸಲ್ ಸರ್, ನಮ್ ಸಂಬಂಧಿಕರು ಬರ್ತಾರೆ, ಮುಂದೆ ಅದನ್ನ ಪಾರ್ಸಲ್ ಅನ್ನ ಪಡೆದುಕೊಳ್ತಾರೆ ಅಂತ ಹೇಳ್ತಾನೆ. ಪ್ರಮುಖವಾಗಿ ಕಂಪ್ನಿಯಲ್ಲಿ ಸಂಬಂಧಿಕರು ಬರ್ತಾರೆ, ಆ ಮೂಟೆ ಇಳಿಸ್ಕೊಳ್ತಾರೆ ಅಂತ ಹೇಳಿದ ತಕ್ಷಣ ಕಂಡಕ್ಟರ್ ಕೂಡ ಸುಮ್ಮನಾಗ್ತಾರೆ. ಆದ್ರೆ ಕಂಪ್ನಿಯಲ್ಲಿ ಈ ಮೂಟೆಯನ್ನ ಯಾರು ಇಳಿಸ್ಕೊಳ್ಳೋದಕ್ಕೆ ಬರೋದೇ ಇಲ್ಲ. ಹಾಗಾಗಿ ಮೂಟೆ ತೆಗೆದು ನೋಡಿದಾಗ ಮೂಟೆಯಲ್ಲಿ ರೇಣುಕಮ್ಮ ಶವ ಇರೋದು ಪತ್ತೆ ಆಗುತ್ತೆ. ಆ ಕೆ ಎಸ್ ಆರ್ ಟಿ ಸಿಬ್ಬಂದಿ ಕೂಡ ದಂಗಾಗಿ ಹೋಗ್ತಾರೆ. ಹೀಗೆ ಬಸ್ ಕಂಡಕ್ಟರ್ ಮತ್ತು ಡ್ರೈವರ್ ಆಕೆ ಶವ ನೋಡಿದ ತಕ್ಷಣ ಗಾಬರಿ ಹಾಕಿ ಪೊಲೀಸರಿಗೆ ಮೊದಲು ಮಾಹಿತಿ ಕೊಡ್ತಾರೆ. ಆಗ ಕೊಪ್ಪಳ ನಗರ ಠಾಣೆಯಲ್ಲಿ ಈ ಕುರಿತು ಒಂದು ಪ್ರಕರಣ ಕೂಡ ದಾಖಲಾಗುತ್ತೆ. ನಂತರ ಪೊಲೀಸರು ತನಿಖೆ ಪ್ರಾರಂಭ ಮಾಡಿದಾಗ ಈ ಹನುಮಂತಪ್ಪನನ್ನ ಹಿಡ್ಕೊಂಡು ಬರ್ತಾರೆ. ಪ್ರಮುಖವಾಗಿ ನ್ಯಾಯಾಲಯಕ್ಕೆ ಶಿಕ್ಷೆ ಪ್ರಕಟ ಆಗೋ ದಿನ ದಿನಾನೂ ಕೂಡ ಈತನನ್ನ ಕರ್ಕೊಂಡು ಹೋಗ್ತಾರೆ. ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ಕೂಡ ನೀಡುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಪ್ರಮುಖವಾಗಿ ಆರೋಪಿಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆದಂತೆ ಆತನನ್ನ ಕರ್ಕೊಂಡು ಹೋಗ್ತಾ ಇದ್ದಂತ ಸಂದರ್ಭದಲ್ಲೇ ಪೊಲೀಸರ ಕೈಯಿಂದ ಈತ ತಪ್ಪಿಸ್ಕೊಳ್ತಾನೆ. ಎಲ್ಲಿ? ಎರಡ್ ಸಾವಿರದ ಎರಡರಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೀವಾವಧಿ ಶಿಕ್ಷೆ ಪ್ರಕಟ ಆದ ಬಳಿಕ ಆತ ಜೈಲುವಾಸ ಅನುಭವಿಸಬೇಕಾದವನು ಆರಾಮಾಗಿ ಪೊಲೀಸರ ಕೈಯಿಂದ ತಪ್ಪಿಸ್ಕೊಂಡು ಹೋಗ್ಬಿಡ್ತಾನೆ. ಎರಡ್ ಸಾವಿರದ ಎರಡರಿಂದ ಪೊಲೀಸರು ಎಲ್ಲಿದ್ದಾನೆ, ಎಲ್ಲಿ ಓಡೋದ ಈ ರೀತಿ ತನಿಖೆ ಮಾಡಿದಾಗ ಆತನ ಪತ್ತೆಗೆ ಮುಂದಾದಾಗ ಆತನ ಪತ್ತೆನೇ ಆಗೋದಿಲ್ಲ. ಸರಿಸುಮಾರು ಇಪ್ಪತ್ತ್ ಮೂರು ವರ್ಷಗಳಾಯ್ತು. ಅಲ್ಲಲ್ಲಿ ಅಲೆಮಾರಿ ಜೀವನ ಮಾಡಿಕೊಂಡು ಓಡಾಡ್ತಿದ್ದಾನೆ ಅನ್ನುವಂಥ ಖಚಿತ ಮಾಹಿತಿಯ ಮೇರೆಗೆ ಪೊಲೀಸರು ಈಗ ಹನುಮಂತಪ್ಪನನ್ನ ಬಂಧಿಸಿದ್ದಾರೆ. ಅಲ್ಲಿಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತ್ ಮೂರು ವರ್ಷಗಳ ಹಿಂದೆನೇ ಕೋರ್ಟ್ ಜೀವಾವಧಿ ಶಿಕ್ಷೆ ಪ್ರಕಟ ಮಾಡಿದೆ. ಅಲ್ಲಿಗೆ ಪೊಲೀಸರ ಕೈಯಿಂದ ತಪ್ಪಿಸಿಕೊಂಡಂತ ಈ ಹನುಮಂತಪ್ಪ ಈಗ ಪೊಲೀಸರ ಕೈ ಸೇರಿದ್ದು ಇಪ್ಪತ್ತ್ ಮೂರು ವರ್ಷಗಳಾದ ಬಳಿಕ. ಈಗ ಆ ಶಿಕ್ಷೆ ಪ್ರಮಾಣ ಹೇಗಿರುತ್ತೆ, ಯಾವ ರೀತಿ ಅನುಭವಿಸಬೇಕಾಗುತ್ತೆ, ಮತ್ತೊಮ್ಮೆ ಈತನನ್ನ ಕೋರ್ಟ್ಗೆ ಹಾಜರುಪಡಿಸ್ತಾರ, ಹೇಗೆ ಈ ಪ್ರಕ್ರಿಯೆಗಳು ಸಾಗುತ್ತೆ ಅನ್ನೋದು ಕೂಡ ವೆರಿ ಇಂಟ್ರೆಸ್ಟಿಂಗ್. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.